ಏನಿದ್ದಾರೆ ಅವರ ಜವಾಬ್ದಾರಿ ಜಾಸ್ತಿ ಇರ್ತದೆ. ಯಾಕಂದ್ರೆ ಇವತ್ತು ಸಂಘ ಸಂಸ್ಥೆಗೆ ಇವತ್ತೇನು ಕರ್ನಾಟಕ ರಣಧೀರ ವೇದಿಕೆ ಅಂತಿದೆ, ಈ ತರ ಅನೇಕ ಸಂಘ ಸಂಸ್ಥೆಗಳಿವೆ ಇವತ್ತು ಬೇರೆ ಬೇರೆ, ತಮಗೆಲ್ಲ ಗೊತ್ತಿದೆ. ಇವಾಗ ಈಗ ತಾನೇ ನಾನು ಅಧ್ಯಕ್ಷರ ಹತ್ರ ಕೂತು ಮಾತಾಡೋಕೆ ಅವರು ಹೊಸ ಪರಿಚಯ ಶಂಕರೇಗೌಡರಿಗೆ ಹೇಳಿದೆ ನಾನು, ಏನ್ ರಾತ್ರಿ ನಿದ್ದೆ ಹೋಗಿಲ್ಲ, ಹೆಂಡತಿ ಮಕ್ಕಳು ನೋಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡಂಗಿಲ್ಲ ಅಂತೆ. ಯಾಕಂದ್ರೆ ನಾವು ಒಂದು ಸಂಸಾರನೇ ನಮ್ಮ ಮನೆಯಲ್ಲಿ ಕಷ್ಟ ಸುಖ ನೋಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗಲ್ಲ. ಆದ್ರೆ ಇವತ್ತು ತಾಲೂಕಲ್ಲಿ, ರಾಜ್ಯಗಳಲ್ಲಿ ಇವರು ಒಂದು ಶಾಖೆಗಳನ್ನ ಮಾಡಿ ಅಲ್ಲಿನ ಕಷ್ಟ ಸುಖ ಅನೇಕರು ಇವತ್ತು ಈ ಸಂಘ ಸಂಸ್ಥೆಗಳು ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ ಅವ್ರು ಬೆಳೆಯೋದಕ್ಕಲ್ಲ, ಅವ್ರು ಹೇಗೋ ಬೆಳ್ಕೊಂತಾರೆ. ಅವರು ಏನಂದ್ರೆ ಸಣ್ಣ ಜನಾಂಗದವ್ರು ಏನಿದ್ದಾರೆ, ಅವ್ರ ಕೈಯಲ್ಲಿ ಆಗ್ತಿರ್ತಕ್ಕಂಥ ಜನಾಂಗದವ್ರು ಏನಿದ್ದಾರೆ, ಅವ್ರ ಕಷ್ಟ ಸುಖಕ್ಕೆ ನಾವು ಅವ್ರ ಜೊತೆ ಸ್ಪಂದಿಸ್ಬೇಕು. ಇವತ್ತು ತಾಲೂಕಲ್ಲಿ ಯಾವುದೋ ಪಾಡಿ ಇರ್ಬೋದು, ಖಾತೆ ಇರ್ಬೋದು, ಯಾವುದೋ ಊರಲ್ಲಿ ಈ ಸೊತ್ತು ಇರ್ಬೋದು, ಬೇರೆ ಬೇರೆ ಅವರ ಕಾರ್ಯಕ್ರಮ ಪಾಪ ಅವ್ರ ಕೈಯಲ್ಲಿ ಆಗ್ತಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಅವ್ರಿಗೆ ಸಹಾಯ ಮಾಡೋದಕ್ಕಾಗಿ ಈ ಸಂಘ ಸಂಸ್ಥೆಗಳನ್ನ ಮಾಡಿರ್ತಕ್ಕಂಥ. ಆದ್ರೆ ನಾನು ಹೇಳಿದೆ ಇವ್ರಿಗೆ, ನಮ್ಮಲ್ಲಿ ಬಂದಿರ್ತಕ್ಕಂಥ ನನ್ನ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲ ಬಂದಿದ್ರು ಮಾತುಕತೆ ಆಡೋರು. ನಾನು ಹೇಳಿದೆ, ಅಪ್ಪ ನಾನು ಹಿಂದೆ ರೈತ ಸಂಘದಲ್ಲಿದ್ದೆ ತುಂಬಾ ಹಿಂದೆ 82, 83ರಲ್ಲಿ. ಈ ಕೆಲವರೆಲ್ಲ ಒಡೆಯೋದಕ್ಕೂ ಕಾಯ್ತಾ ಇರ್ತಾರೆ. ನಿಮ್ ಸಂಘ ಚೆನ್ನಾಗಿದೆ ಅಂದ್ರೆ ಕೆಲವು ಶೆಟ್ರಿಗಳು ಅವ್ರು ಸೇರ್ತಾರೆ. ಸೇರಿ ಸಂಘ ಚೆನ್ನಾಗಿದೆ ಅಂದ್ರೆ ಎತ್ಕೊಂಡವರು ಒಡೆಯೋದು, ಅವ್ನು ಬೆಳೀತಾರೆ ನೀನ್ ಬೆಳೆಯಲ್ಲ ಅಂತ ಮಾಡ್ತಕ್ಕಂಥದ್ದು ಎಲ್ಲ ಆಗ್ತಾರೆ. ಅದರಲ್ಲಿ ರಾಜಕೀಯ ಪ್ರವೇಶ ಮಾಡಿದ್ರೆ ಯಾವುದೋ ಚೀಟಿ ತಕರಾರಲ್ಲಿ ಪೊಲೀಸ್ ಸ್ಟೇಷನ್ ಹಾಕೋದು, ಕೇಸ್ ಹಾಕೋದು ಇವೆಲ್ಲ ಮಾಡ್ತಾರೆ. ಭಾರಿ ಎಚ್ಚರಿಕೆಯಾಗಿ ಇರ್ಬೇಕು. ಯಾಕಂದ್ರೆ ನಾವೆಲ್ಲ ಅನುಭವಿಸಿದ್ದೀರಿ, ಜೈಲಿಗೆ ಹೋಗಿದ್ದೀರಿ, ಕರ್ಕೊಂಡೋಗಿ ಎಲ್ಲ ಬಳ್ಳಾರಿಯಲ್ಲಿ ಬಿಟ್ಟು ಬಂದ್ಬಿಟ್ರು ಒಂದ್ಸಾರಿ ಜೈಲು. ನಮ್ಮ ಜೋಬಲ್ಲಿ ದುಡ್ಡಿಲ್ಲ, ಕಾಸಿಲ್ಲ, ಭಿಕ್ಷೆ ಬೇಡಿ ದುಡ್ಡು ಬಂದಿದ್ದಾಗಿದೆ. ಆ ಪರಿಸ್ಥಿತಿಗೆಲ್ಲ ಆಗ್ತದೆ. ಭಾರಿ ಎಚ್ಚರಿಕೆಯಿಂದ ತಾವು ಇರ್ಬೇಕಾಗ್ತದೆ. ಬಟ್ ಒಳ್ಳೆ ಕೆಲಸ, ನೀವು ಒಗ್ಗಟ್ಟಾಗಿರ್ಬೇಕು. ವಾರಕ್ಕೊಂದಿನ ಎಲ್ಲೋ ಒಂದ್ ಕಡೆ ಬೈಟು ಕಾಫಿ ಒಂದು ಸಂಸ್ಥೆ ಮಾಡಿ ಬೈಟು ಕಾಫಿ ಕುತ್ಕೊಂಡು ತಾವೆಲ್ಲ ಕಷ್ಟ ಸುಖಗಳು ತಾಲೂಕಿನ ನಿಮ್ಮ ಏನು ನಿಮ್ಮ ಸದಸ್ಯರಿದ್ದಾರೆ, ಆ ಊರಲ್ಲಿ ಏನು ತೊಂದರೆ ಆಗಿದೆ, ಏನಾಗಬೇಕು. ಕೆಲವರು ಇರ್ತಾರೆ ಮಕ್ಕಳು ಪಾಪ ಚೆನ್ನಾಗಿ ಓದ್ತಾ ಇರ್ತಾರೆ, ಫೀಸ್ ಕಟ್ಟಕ್ಕಾಗೋದಿಲ್ಲ.
ಅಲ್ಲಿ ಚಂದ ವಸೂಲು ಮಾಡ್ತಿರೋ, ಯಾವ್ದು ಮಾಡ್ತಿರೋ ಮಾಡಿ ಅವ್ರಿಗೆ ಫೀಸ್ ಕಟ್ಟತಕ್ಕಂಥ ವ್ಯವಸ್ಥೆ ಮಾಡೋದು, ಓದೋದಕ್ಕೆ ವ್ಯವಸ್ಥೆ ಮಾಡೋದು, ಈ ಥರ ಏನಾದರೂ ಸಹಾಯ ಮಾಡ್ಬೇಕಂತ ಕೇಳಿ ನಮ್ಮ ಅಧ್ಯಕ್ಷರು ಲೋಕೇಶ್. ಆ ಥರ ಸಿಗಲ್ಲ ಅಂತ. ಅದು ಭಾರಿ ಕೂಲಿನ ಕೆಲಸ. ಒಳ್ಳೆ ಕೆಲಸ ಮಾಡಿದ್ರೇನೆ ಜನ ಗುರುತಿಸೋದು ತಾಲೂಕಲ್ಲಿ. ಅನೇಕ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಒಳ್ಳೊಳ್ಳೆವು, ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗಬೇಕು. ಅದಕ್ಕಾಗಿ ನಾನು ತಮ್ಮಲ್ಲಿ ಹೆಚ್ಚು ಮಾತನಾಡಕ್ಕೆ ಹೋಗೋದಿಲ್ಲ. ಕಾರಣ ಇಷ್ಟೇ, ತಮ್ಮಲ್ಲಿ ಕೇಳೋದು, ಪದಾಧಿಕಾರಿಗಳು ಏನಿದ್ದೀರಿ, ತಾಲೂಕಿನ ಪದಾಧಿಕಾರಿಗಳು ಭಾರಿ ಎಚ್ಚರಿಕೆಯಿಂದ, ಅಧ್ಯಕ್ಷರು ಮತ್ತು ಅದರ ಕಾರ್ಯದರ್ಶಿಗಳು, ಖಜೂರರ್ ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ಯಾರೇ ಆಗಲಿ, ದಯವಿಟ್ಟು ಪಕ್ಷಗಳನ್ನ ಇದ್ರೆ ಆ ವಾರಕ್ಕೊಂದಿನ ಕೂತು ಚರ್ಚೆ ಆಗ್ಬೇಕು. ಅವನು ಯಾರೋ ಹೇಳೋದು ತೀಟೆ ಅಂತ ಹೇಳ್ತಾರೆ, ಶಂಕರಿ చెప్పదండ, ఎవరికి చెప్పదండ, నేను మాత్రమే నీకు ಒಬ್ಬರಿಗೆ చెప్పేది ಅಂತ ಹೇಳ್ತಾರೆ. ತರ್ಲೆಗಳು ಅಲ್ಲೇ ಹೇಳ್ಬಿಟ್ಟು ಸಿಗಾಕೊಂತಾರೆ ಅವ್ರು. ಅಂಥವ್ರು ಇದ್ರೆ ಈ ಸಂಘ ಒಳ್ಳೆ ದಿನ ಉದ್ಘಾಟನೆ ಆಗಿದೆ ಶಂಕರೇಗೌಡರ ಕಡೆಯಿಂದ. ಇವತ್ತು ಭಾರಿ ಒಳ್ಳೆ ದಿನ, ತಮಾಷೆ ಕೇಳ್ತಕ್ಕಂಥದ್ದಲ್ಲ. ಇವತ್ತು ಭಾರಿ ಒಳ್ಳೆ ದಿನ, ಅವರ ಅಮೃತಹಸ್ತದಿಂದ ಇವತ್ತು ಉದ್ಘಾಟನೆ ಆಗಿದೆ. ಇದು ಬೇರೆ ಕಾಗದ 6 ತಿಂಗಳು ವರ್ಷ ಮಾಡೋದಂದ್ರೆ ಮಾಡಕ್ಕೆ ಹೋಗ್ಬೇಕು. ಶಾಶ್ವತ ಕಷ್ಟ ಆಗಲಿ ಸುಖ ಆಗಲಿ ಮಾಡ್ಬೇಕು, ಛಲ ಇರ್ಬೇಕು, ತಮ್ಮಲ್ಲಿ ಕೇಳ್ಬೇಕು, ಏನಾಗಿದೆ ಏನು ಒಳ್ಳೆ ರೀತಿಯಲ್ಲಿ ಇದು ಮಾಡೋದು. ಇವತ್ತೇನಿದೆ ಅರ್ಜಿಗಳು ಕೊಡೋಣ, ಆ ಅರ್ಜಿ ಇದೆಯಲ್ಲ, ನಾವು ಒಂದು ಏಟ್ ಹೊಡೆಯೋದು ಮಾಡ್ಕೋತಾರೆ. ಅರ್ಜಿ ಏನು ಕೊಟ್ಟಿರೋದು ಮುಂಗಂಟಿಗೆ ತಾಲೂಕು ಲೆವೆಲಾಗ, ಜಿಲ್ಲಾ ಲೆವೆಲಾಗ, ಸ್ಟೇಟ್ ಲೆವೆಲಾಗ ನಿಮ್ ಕೆಲಸ ಕಾರ್ಯಗಳಾಗಬೇಕಾದವ್ರಿಗೆ ಅರ್ಜಿ ಕೊಟ್ಟು ಆ ಕೆಲಸ ಕಾರ್ಯಗಳನ್ನ ತಾವು ಆಫೀಸ್ಗಳಲ್ಲಿ.
ತುಂಬಾ ಜನಕ್ಕೆ ಗೊತ್ತಿರಲ್ಲ. ಏನಂತ ಹೇಳಿದ್ರೆ, ಸಂಘಟನೆ ಅಂತ ಹೇಳಿದ್ರೆ ಸಂಘಟನೆ ಹೆಸರಿಡಬೇಕು, ಯಾವ್ದಾದ್ರು ಒಂದು ಕಾರ್ಯಕ್ರಮಗಳು ಮಾಡಬೇಕು, ಇಲ್ಲ ಅಂತಂದ್ರೆ ತನ್ನ ಒಂದು ವೈಯಕ್ತಿಕ ವಿಚಾರಕ್ಕೆ ತನ್ನ ಬೆಳೆನ ಬೇಯಿಸ್ಕೋಬೇಕು ಅಂತೇಳಿ ತುಂಬಾ ಜನ ನೋಡ್ತಾರೆ ಈಗ. ಯಾಕಂದ್ರೆ ನಮ್ಮಲ್ಲಿ ಹಲವಾರು ಸಾವಿರಾರು ಸಂಘಟನೆಗಳಿದೆ ಇವತ್ತು ಈ ರಾಜ್ಯದಲ್ಲಿ. ಆದ್ರೂ ಕೂಡ ನಾನು ಮೊನ್ನೆ ನಮ್ಮ ತಾಲೂಕು ಅಧ್ಯಕ್ಷರು ಲೋಕೇಶ್ ಅವರು ಬಂದಾಗ ನಾನು ಅವ್ರ ಬಗ್ಗೆ ಅವ್ರ ಹತ್ರ ಒಂದು 5 ನಿಮಿಷ ಮಾತಾಡಿದೆ. ಅವರು ಒಂದು ನಾಲ್ಕೈದು ವಿಚಾರಗಳು ನನ್ನಲ್ಲಿ ಹಂಚ್ಕೊಂಡ್ರು. ಶಂಕರೇಗೌಡರು ರಾಜ್ಯಾಧ್ಯಕ್ಷ ಆದ್ಮೇಲೆ ಸುಮಾರು ಒಂದು 15 ಜಿಲ್ಲೆಗಳಲ್ಲಿ ಅವರು ಅವರ ಸಂಘಟನೆ ಈಗ ನಿಯಮಿತವಾಗಿ ಕೆಲಸ ಮಾಡ್ತಾ ಬರ್ತಾ ಇದೆ. ಹಲವಾರು ಹಲವಾರು ವಿಚಾರದಲ್ಲಿ ನಿರಾಶ್ರಿತರಾಗಿರ್ಬೋದು, ಅನ್ಯಾಯ ಆಗಿರೋರ್ಗಾಗಿರ್ಬೋದು, ಅವರು ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿ ನನಗೆ ಲೋಕೇಶ್ ಅವರು, ನಮ್ಮ ರೂಪ್ ಸಿಂಗ್ ಅವರೆಲ್ಲ ಹೇಳ್ತಾ ಇದ್ರು. ನನಗೆ ಅದನ್ನು ಕೇಳಿ ತುಂಬಾ ಖುಷಿ ಆಯಿತು. ಇವತ್ತು ಸಂಘಟನೆ ಅಂತ ಹೇಳಿದ್ರೆ ಬರೀ ನಾವು ID card ಮಾಡಿಸ್ಕೊಂಡು, ಕಾರ್ ಮೇಲೆ ಬೋರ್ಡ್ ಹಾಕೊಂಡು, ನಾವು ಈ ಸಂಘಟನೆ ರಾಜ್ಯಾಧ್ಯಕ್ಷರ ವಿಸಿಟಿಂಗ್ ಕಾರ್ಡ್ ಮಾಡ್ಕೊಂಡು ಇರೋಕ್ಕಿಂತ ಹೆಚ್ಚಾಗಿ ಈ ತರ ಒಂದು ಜನಸ್ನೇಹಿತರ ಕೆಲಸ ಮಾಡೋ ಒಂದು ಶಂಕರೇಗೌಡರು ಮಾಡೋದು ನಮ್ಗೆ ನಿಜವಾಗ್ಲೂ ಕೂಡ ಖುಷಿ ಆಗ್ತಿದೆ. ಆದ್ರಿಂದ ಅವ್ರಿಗೆ ಜೋರಾಗಿ ಚಪ್ಪಾಳೆ ಹೊಡೆದು ನಾವೆಲ್ಲ ಧನ್ಯವಾದಗಳು ಹೇಳಬೇಕು. ಆದ್ರಿಂದ ನಾನು ಕೂಡ ಇವತ್ತು ಮಂಜಣ್ಣವರು ಒಂದು ಒಳ್ಳೆ ಮಾತು ಹೇಳಿದ್ರು.
ಇವತ್ತು ಸಾವಿರಾರು ಜನ ಸೇರಿ ನಾವು ಕಾರ್ಯಕ್ರಮ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಬರೀ 20 ಜನ ನಮ್ಮ ಜೊತೆ ಕರೆಕ್ಟಾಗಿ ಇದ್ರೆ ಸಾಕು. ನಾವು ಸುಮಾರು 200 ಜನ 2000 ನ್ಯಾಯ ಕೊಡಿಸ್ಬೋದು ಅಂತ ಮಂಜಣ್ಣ ಅವರು ಹೇಳಿದ್ದಾರೆ. ಆ ಮಾತನ್ನು ತಾವೆಲ್ಲ ಪದಾಧಿಕಾರಿಗಳು ತಗೋಬೇಕು ಇವತ್ತು. ಯಾಕಂದ್ರೆ ನಾವು ಸುಮಾರು ಸಾವಿರಾರು ಜನ ಸೇರ್ಕೊಂಡು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ಯಾರು ಇರ್ತಾರೋ ಆ 20 ಜನ ನಾವು ತಗೊಂಡು ಯಾರು ನಿರಾಶ್ರಿತರಿರ್ತಾರೋ, ಯಾರು ಅನ್ಯಾಯಕ್ಕೆ ಒಳಗಾಗಿರ್ತಾರೋ ಅವ್ರಿಗೆ ನ್ಯಾಯ ಕೊಡಿಸೋ ಕೆಲಸ ನಾವು ಮಾಡಿದ್ರೆ ಸಂಘಟನೆ ಬೆಳೀತದೆ, ಜೊತೆಗೆ ನಾವು ಬೆಳಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಕರ್ನಾಟಕ ರಣಧೀರ ವೇದಿಕೆ ಇವತ್ತು ಹೊಸದಾಗಿ ನಮ್ಮ ಹೊಸಕೋಟೆಯಲ್ಲಿ ಒಂದು ಮಂಡಲ ರಚನೆ ಮಾಡಿದ್ರ, ನಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ನಿಮ್ಮ ಪದಾಧಿಕಾರಿಗಳು ಹೆಚ್ಚಿಗಾಗಲಿ, ಇನ್ನು ರಾಜ್ಯದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ಒಂದು ಸಂಘಟನೆ ಹೆಸರು ಮಾಡಿ ಅಂತ.
ನಮ್ಮ ಕರ್ನಾಟಕ ರಣಧೀರರ ವೇದಿಕೆ ತತ್ವ ಸಿದ್ಧಾಂತಗಳ ರೂಪುರೇಷೆಗಳೇನೆಂದರೆ, ಜನರನ್ನು ಜಾಗೃತಿಗೊಳಿಸುವಂಥ ಕೆಲಸ, ನೊಂದವರ ಧ್ವನಿಯಾಗಿ, ದುರ್ಬಲರ ದೀನರ ಧ್ವನಿಯಾಗಿ ಕೆಲಸ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲೂ ಒಡಿ ಬಡಿ ಅನ್ನೋ ಕೆಲಸಗಳಿಗೆ ನಮ್ಮ ಸಂಘಟನೆ ಕೈ ಹಾಕೋದಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ನೊಂದವರ ಧ್ವನಿಯಾಗಲಿಕ್ಕೆ ನಾನು ನಮ್ಮ ಕಾರ್ಯಕರ್ತರಿಗೆ ಮಾರ್ಗದರ್ಶನವನ್ನು ಮಾಡಿದ್ದೇನೆ. ಅದೇ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕಿನಾದ್ಯಂತ ಕನ್ನಡಿಗರ ಧ್ವನಿಯಾಗಿ ಕನ್ನಡಿಗರಿಗೆ ಉದ್ಯೋಗ ಆಗ್ಬೋದು ಅಥವಾ ಇನ್ನಿತರೆ ಸೌಲಭ್ಯಗಳನ್ನ ಒದಗಿಸುವಂಥ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನು ಮಾಡ್ತಾ ಹೋಗ್ತೇವೆ. ಕರ್ನಾಟಕ ರಣಧೀರರ ವೇದಿಕೆ ಸಂಘಟನೆಯಲ್ಲಿ ಸುಮಾರು 15 ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆ, ಜಿಲ್ಲಾ ಶಾಖೆಗಳಿದೆ ಹಾಗೂ 80ಕ್ಕೂ ಹೆಚ್ಚು ತಾಲೂಕು ಶಾಖೆಗಳಿದೆ. ಸುಮಾರು 50,000 ಕಾರ್ಯಕರ್ತರ ಬಲವನ್ನು ಕರ್ನಾಟಕ ರಣಧೀರರ ವೇದಿಕೆ ಹೊಂದಿದೆ. ಏನು ಸಂಘಟನೆ ಅಂದರೆ ಬರೀ ಬೀದಿ ಹೋರಾಟಗಳು ಅಥವಾ ಅಧಿಕಾರಿಗಳು ಮಾಡುವಂಥ ಅಟ್ಟಹಾಸಗಳನ್ನ ಮಟ್ಟ ಹಾಕುವಂಥ ಕೆಲಸಗಳು ಅಷ್ಟೇ ಅಲ್ಲ. ಏನು ಯಾರಿಗೆ ನಿರ್ಗತಿಕರಿದ್ದಾರೆ ಅಥವಾ ಏನು ಕೆಲವರು ಹಕ್ಕು ವಂಚಿತರಾಗಿದ್ದಾರೆ ಅವ್ರಿಗೆ ಸೌಲಭ್ಯಗಳು ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಏನು ಸಾಕಷ್ಟು ಬಡವರಿಗೆ ಇವತ್ತು ಸೀರೆ ವಿತರಣೆ ಹಾಗೂ ಬುಕ್ಕು ಪೆನ್ಗಳಂತ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿದ್ದೇವೆ. ಮತ್ತೆ ನಿದರ್ಶನವಾಗಬೇಕು ಸಮಾಜಕ್ಕೆ ಅನ್ನೋ ಒಂದು ನಿಟ್ಟಿನಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಾಡು ಮಾಡಿದ್ದೀವಿ. ಸಂಘಟನೆ ಅಂದರೆ ಎಲ್ಲ ರಂಗಗಳಲ್ಲೂ ಕೂಡ ಸಮಾಜ ಸೇವೆ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಸಮಾಜಕ್ಕೆ ತಿಳಿಸ್ತಾ ಇದೆ. ಈ ಒಂದು ವರ್ಷದಲ್ಲಿ ಹೊಸಕೋಟೆ ತಾಲೂಕು ವ್ಯಾಪ್ತಿಯಲ್ಲಿ ವಲಸಿಗ ಅಧಿಕಾರಿಗಳಿರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು ಅಥವಾ ಖಾಸಗಿ ರಂಗದಲ್ಲಿರ್ಬೋದು, ಎಲ್ಲ ವಲಸಿಗರು ಅವರಾಗ ಅವರೇ ಏನು ವರ್ಗಾವಣೆ ಮಾಡಿಕೊಂಡು ಅಥವಾ ಕೆಲಸ ಬಿಟ್ಟು ಹೋಗುವಂಥ ಕೆಲಸವನ್ನು ಮಾಡಬೇಕು. ಇಲ್ಲವಾದಲ್ಲಿ ನಾವು ಹೋರಾಟವನ್ನು ಚುರುಕುಗೊಳಿಸ್ತೇವೆ, ಉಗ್ರ ರೂಪಕ್ಕೆ ತಗೊಂಡು ಹೋಗ್ಬೇಕಾಗ್ತದೆ, ಕ್ರಾಂತಿಕಾರಿ ಹೋರಾಟಕ್ಕೆ ಕರೆ ಕೊಡಬೇಕಾಗ್ತದೆ. ನಮ್ಮ ಕನ್ನಡಿಗರಿಗೆ ಉದ್ಯೋಗಗಳ ಒಂದು ಸಮಸ್ಯೆ ತಾಂಡವಾಡ್ತಾ ಇದೆ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ. ಹಾಗಾಗಿ ಹೊಸಕೋಟೆ ತಾಲೂಕಿನಲ್ಲಿ ಈ ಒಂದು ವರ್ಷದಲ್ಲಿ ನಮ್ಮ ತಾಲೂಕಿನ ಸಮಿತಿಗೆ ನಾನು ಕರೆ ಮಾಡಿದ್ದೇನೆ, ಕರೆ ಕೊಟ್ಟಿದ್ದೇನೆ. ಒಂದು ವರ್ಷದಲ್ಲಿ ವಲಸಿಗರನ್ನ ಈ ತಾಲೂಕಿನಿಂದ ಹೊರಗಡೆ ಹಾಕುವಂತ ಕೆಲಸವನ್ನ ನಾವು ಮಾಡ್ತೇವೆ.
ಏನು ಒಂದು ಹೆಣ್ಣುಮಗಳನ್ನ ಕನ್ನಡದಲ್ಲಿ ಮಾತಾಡಿ ಟಿಕೆಟ್ ತಗೊಳ್ಳಿ ಅಂದಾಗ ಕನ್ನಡ ಬರಲ್ಲ ಅನ್ನೋ ಒಂದು ಮಾತನ್ನು ಹೇಳಿ, ಮರಾಠಿ ಮಾತಾಡು ಅಂತ ಹೇಳಿ ಆ ಯಮ್ಮ ಅವರ ಒಂದು ಪುಂಡರನ್ನ ಕರೆಸಿ ಒಡಿಸುವಂತ ಕೆಲಸಗಳನ್ನ ಮಾಡಿದ್ದಾರೆ. ಆದ್ರೆ ಈ ನಮ್ಮ ಪೊಲೀಸ್ನವ್ರಿಗೂ ನಾಚಿಕೆ ಆಗಬೇಕು. ನಮ್ಮ ಕಂಡಕ್ಟರ್ ಮೇಲೂ ಕೂಡ ಪೋಕ್ಸೋ ಕಾಯ್ದೆ ಕೇಸನ್ನ ದಾಖಲು ಮಾಡಿದ್ದಾರೆ. ನಾವು ಈಗಾಗಲೇ 2 ದಿನಗಳಿಂದ ಕೂಡ ಧ್ವನಿಯನ್ನು ಮಾಡಿದ್ದೇವೆ ಅದರ ವಿರುದ್ಧವಾಗಿ. ಮುಂದಿನ ದಿನಗಳಲ್ಲಿ ಏನು MES ಪುಂಡ್ರು, MNS ಪುಂಡ್ರು ಏನಿದ್ದಾರೆ ಅವರ ವಿರುದ್ಧವಾಗಿ ಸೂಕ್ತವಾದ ಏನು ಬಿಗಿಯಾದ ಕಾನೂನು ಸೆಕ್ಷನ್ಗಳನ್ನ ಹಾಕಿ ಅವರನ್ನು ಜೈಲಿಗೆ ಕಳಿಸುವಂತ ಕೆಲಸಗಳನ್ನ ಮಾಡಲಿಲ್ಲ ಅಂದ್ರೆ, ಜೊತೆಗೆ ಏನು ನಮ್ಮ ಕಂಡಕ್ಟರ್ ಇದ್ದಾರೆ ಅವರ ಮೇಲೆ ಹಾಕಿರ್ತಕ್ಕಂಥ ಸುಳ್ಳು ಮೊಕದ್ದಮೆ ಏನಿದೆ ಪೋಕ್ಸೋ, ಅದನ್ನ ಹಿಂತೆಗೆದುಕೊಳ್ಳಿಲ್ಲ ಅಂದ್ರೆ ಆ ಒಂದು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವಂತ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಈ ಮಾಧ್ಯಮದ ಮುಖೇನ ನಾನು ಗೃಹ ಸಚಿವರಿಗೆ ಹೇಳ್ತಾ ಇದ್ದೇನೆ, ಇಂಥ ಒಂದು ಏನು ಬ್ರಿಟಿಷ್ ಆಡಳಿತ ನೀತಿಯನ್ನ ನೀವು ಏನು ಪೊಲೀಸರ ಕಡೆಯಿಂದ ಮಾಡಿಸ್ತಾ ಇದ್ದೀರಿ, ಅದು ಬೇಡ. ಕನ್ನಡಿಗರೆಲ್ಲ ಶಾಂತ ಚಿತ್ತರ ಮನೋಭಾವದವರು, ಅವರನ್ನ ನೀವು ರೊಚ್ಚಿಗೆ ಏಳಿಸಿದ್ರೆ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮವನ್ನ ನೀವು ಅನುಭವಿಸ್ಬೇಕಾಗ್ತದೆ.
ಹೊಸಕೋಟೆ ತಾಲೂಕು ಕರ್ನಾಟಕ ರಣಧೀರ ವೇದಿಕೆ ಕರ್ನಾಟಕ ಹೊಸಕೋಟೆ ತಾಲೂಕು ಘಟಕ ಶಾಖೆಯನ್ನು ಉದ್ಘಾಟನೆ ಮಾಡಿ, ಹೊಸಕೋಟೆ ತಾಲೂಕಲ್ಲಿ ನಾಡು ನುಡಿ ಜಲ ಉದ್ಯೋಗ ಬಗ್ಗೆ ಅದರ ವಿರುದ್ಧ ನಮ್ಮ ಸಂಘಟನೆ ರಾಜ್ಯ ಅಧ್ಯಕ್ಷರು ಶಂಕರೇಗೌಡರು ಅವರವರು ನಮಗೆ ಹೊಸಕೋಟೆ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಮಾಡಿ ಅದರ ಮುಂದಿನ ಜವಾಬ್ದಾರಿಗಳನ್ನು ವಹಿಸಿದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ತೀನಿ.
ಖಂಡಿತವಾಗಲೂ ಏನು ಈ ರಾಜಕಾರಣಿಗಳು ಅಥವಾ ಸರ್ಕಾರಗಳು, ಇದೇ ಪಕ್ಷ ಅಂತ ಅಲ್ಲ, ಎಲ್ಲ ಪಕ್ಷಗಳು ಅಷ್ಟೇ, ಮತ ಓಲೈಕೆಗಳಿಗೋಸ್ಕರವಾಗಿ ನಮ್ಮ ಕನ್ನಡಿಗರನ್ನ ಹೀನಾಯ ಪರಿಸ್ಥಿತಿಯಲ್ಲಿ ನಡೆಸ್ಕೊಳೋ ಅಂತ ಒಂದು ನೀಚ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಅದನ್ನು ಬಿಡಬೇಕು. ನಮ್ಮಲ್ಲೂ ಕೂಡ ಕನ್ನಡಿಗರು ಕೂಡ ಮತ ಹಾಕ್ತಾ ಇದ್ದಾರೆ. ಅದನ್ನ ಮನಗಂಡು ಕನ್ನಡ ಸರ್ಕಾರವನ್ನ ರಚನೆ ಮಾಡಬೇಕು.